ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟ ಎನ್ನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಹುಡುಕುವ ಮನದಲ್ಲಿ ಅನ್ವೇಷಣೆಯಾಗಿರೆ ಹೊಸತಾಗುವುದು ಎಲ್ಲವೂ ಅನ್ನುವ ಕವಿತೆ. ಹುಡುಕುವ ಮನದಲ್ಲಿ ಅನ್ವೇಷಣೆಯಡಗಿರೆ ಹೊಸತಾಗುವುದು ಎಲ್ಲವೂ, ದುಡುಕದೆ ಗುರುತಿಸುವ ಅನುಭವವಿರೆ ಕಂಡುದೆಲ್ಲವೂ ಚೆಲುವು. ಹುಡುಕುವ ಮನದಲ್ಲಿ ಅನ್ವೇಷಣೆಯಡಗಿರೆ ಹೊಸತಾಗುವುದು ಎಲ್ಲವೂ, ದುಡುಕದೆ ಗುರುತಿಸುವ ಅನುಭವವಿರೆ ಕಂಡುದೆಲ್ಲವೂ ಚೆಲುವು. ಅನುಭವಾಮೃತದ ಸವಿಯು ಋಣವಿರೆ ಆನಂದಕ್ಕೆ ಮಿತಿಯುಂಟೇನು, ಅನುಪಲ್ಲವಿಯಲಿ ಆರೋಹಣದಾನಂದವು ಸ್ವರಸುದೆ ಅರಿವುದಲ್ಲೇನು. ಅನುಭವಾಮೃತದ ಸವಿಯಲು ಋಣವಿರೆ ಆನಂದಕ್ಕೆ ಮಿತಿಯುಂಟೇನು, ಅನುಪಲ್ಲವಿಯಲಿ ಆರೋಹಣದಾನಂದವು ಸ್ವರಸುದೆ ಅರಿವುದಲ್ಲೇನು. ಹುಡುಕುವ ಮನದಲ್ಲಿ ಅನ್ವೇಷಣೆಯಡಗಿರೆ ಹೊಸತಾಗುವುದು ಎಲ್ಲವೂ, ದುಡುಕದೆ ಗುರುತಿಸುವ ಅನುಭವವಿರೆ ಕಂಡುದೆಲ್ಲವೂ ಚೆಲುವು. ಓಕುಳಿಯಲಿ ಮೀಯುವ ಸಂಜೆಗೆ ಸೊಬಗಿದೆ ಲಕುಮಿ ಆಹ್ವಾನಿಸುವ ತೆರದಿ, ಬೇಕುಗಳರಮನೆಯಾವರಣದಿ ಚೆಲುವಿದೆ ಗೆಲುವಿನ ಧ್ವಜ ಆರಿ ಸಂಭ್ರಮದಿ. ಓಕುಳಿಯಲಿ ಮೀಯುವ ಸಂಜೆಗೆ ಸೊಬಗಿದೆ ಲಕುಮಿ ಆಹ್ವಾನಿಸುವ ತೆರದಿ, ಬೇಕುಗಳರಮನೆಯಾವರಣದಿ ಚೆಲುವಿದೆ ಗೆಲುವಿನ ಧ್ವಜ ಆರಿ ಸಂಭ್ರಮದಿ. ಹುಡುಕುವ ಮನದಲ್ಲಿ ಅನ್ವೇಷಣೆಯಡಗಿರೆ ಹೊಸತಾಗುವುದು ಎಲ್ಲವೂ, ದುಡುಕದೆ ಗುರುತಿಸುವ ಅನುಭವವಿರೆ ಕಂಡುದೆಲ್ಲವೂ ಚೆಲುವು. ಚೆಲುವೊಲವಿನ ಕಾಯಕ ಕನ್ನಡಿ ಹಿಡಿದಿದೆ ಒಲುಮೆಯ ಸಂಬಂಧದಲ್ಲಿ, ಕುಲುಕುವ ಬಳುಕುವ ತುಂಬಿ ತುಳುಕುವ ನಲುಮೆಯ ಪಂಥಾಹ್ವಾನದಲ್ಲಿ. ಚೆಲುವೊಲವಿನ ಕಾಯಕ ಕನ್ನಡಿ ಹಿಡಿದಿದೆ ಒಲುಮೆಯ ಸಂಬಂಧದಲ್ಲಿ, ಕುಲುಕುವ ಬಳುಕುವ ತುಂಬಿ ತುಳುಕುವ ನಲುಮೆಯ ಪಂಥಾಹ್ವಾನದಲ್ಲಿ. ಹುಡುಕುವ ಮನದಲ್ಲಿ ಅನ್ವೇಷಣೆಯಡಗಿರೆ ಹೊಸತಾಗುವುದು ಎಲ್ಲವೂ, ದುಡುಕದೆ ಗುರುತಿಸುವ ಅನುಭವವಿರೆ ಕಂಡುದೆಲ್ಲವೂ ಚೆಲುವು. ಬಂಧಾನುಬಂಧಗಳಲ್ಲಿನ ಕೊಳಲುಲಿ ಕೇಳಿ ಗಂಧದೌತಣದ ಬರಹೇಳಿ, ಸಂಧಿಸುತ್ತಿದೆ ಅನುರಾಗದ ಸೆಳೆತ ಸೋಜಿಗ ನಂದನ ಸೃಷ್ಟಿಸಿ ಬೀಸಿ ತಂಗಾಳಿ. ಬಂಧಾನುಬಂಧಗಳಲ್ಲಿನ ಕೊಳಲುಲಿ ಕೇಳಿ ಗಂಧದೌತಣದ ಬರಹೇಳಿ, ಸಂಧಿಸುತ್ತಿದೆ ಅನುರಾಗದ ಸೆಳೆತ ಸೋಜಿಗ ನಂದನ ಸೃಷ್ಟಿಸಿ ಬೀಸಿ ತಂಗಾಳಿ. ಹುಡುಕುವ ಮನದಲ್ಲಿ ಅನ್ವೇಷಣೆಯಡಗಿರೆ ಹೊಸತಾಗುವುದು ಎಲ್ಲವೂ, ದುಡುಕದೆ ಗುರುತಿಸುವ ಅನುಭವವಿರೆ ಕಂಡುದೆಲ್ಲವೂ ಚೆಲುವು. ನಮಸ್ಕಾರ.